ಗೋರಕ್ಷಣೆ ನಮ್ಮ ಧರ್ಮ, ಯಾವುದೇ ಕಾರಣಕ್ಕೂ ಒಂದು ಗೋವಿಗೂ ಅನ್ಯಾಯವಾಗಲು ಬಿಡುವುದಿಲ್ಲ, ಶಾಸಕ ಸಲಗರ್. ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಬಲಿ ಕೊಡಲು ಗೋವುಗಳನ್ನು ತಂದು ಸಂಗ್ರಹಿಸಿ ಇಡಲಾಗಿದೆ ಎನ್ನುವ ಮಾಹಿತಿ ಹಿನ್ನೆಲೆಯಲ್ಲಿ ಶುಕ್ರವಾರ ದಾಳಿ ನಡೆಸಿದ ಶಾಸಕ ಸಲಗರ್ ಅವರು ಮೆಹಬೂಬ್ ನಗರ ಬಡಾವಣೆಯಲ್ಲಿ ಸಂಗ್ರಹಿಸಿ ಇಡಲಾದ ಸ್ಥಳದಲ್ಲಿ ಗೋವುಗಳನ್ನು ಸೇರಿದಂತೆ ಇಪ್ಪತ್ತೈದು ಜಾನುವಾರುಗಳನ್ನು ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾದರು. ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಗುರುವಾರದಂದು ಫೇಸ್ಬುಕ್ನಲ್ಲಿ ಗೋರಕ್ಷಣೆ ನಮ್ಮ ಧರ್ಮ, ಯಾವುದೇ ಕಾರಣಕ್ಕೂ ಒಂದು ಗೋವಿಗೂ ಅನ್ಯಾಯವಾಗಲು ಬಿಡುವುದಿಲ್ಲ ಎಂದು ಗುಡುಗಿದ ಶಾಸಕರು ತಡರಾತ್ರಿಯವರೆಗೂ ನಗರದ ವಿವಿಧೆಡೆ ಸಂಚರಿಸಿದ್ದಲ್ಲದೆ ಶುಕ್ರವಾರ ಬೆಳಗ್ಗೆ ಗೋವುಗಳನ್ನು ಕಟ್ಟಿಹಾಕಿರುವ ಸ್ಥಳಕ್ಕೆ ದಿಢೀರ್ ಭೇಟಿ ನೀಡಿದ್ದು ಗೋವುಗಳನ್ನು ಸಂಗ್ರಹಿಸಿ ಇಟ್ಟಿದ್ದ ಸ್ಥಿತಿ ಗಮನಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಮೆಹಬೂಬ್ ನಗರ ಕೊಟ್ಟಿಗೆಯೊಂದರಲ್ಲಿ ಆಕಳು, ಕರು ಮತ್ತು ಹೋರಿಗಳನ್ನು ಕಟ್ಟಿಹಾಕಲಾಗಿತ್ತು. ಇವುಗಳನ್ನು ಕಡಿಯಲು ಯಾರ ಅನುಮತಿ ಕೊಟ್ಟಿದ್ದಾರೆ? ಮೊದಲು ಇವುಗಳನ್ನು ತಕ್ಷಣ ರಿಲೀಸ್ ಮಾಡಿ ಎಂದು ಅಧಿಕಾರಿಗಳಿಗೆ ಶಾಸಕ ಸಲಗರ್ ತಾಕೀತು ಮಾಡಿದರು.
ನಿನ್ನೆ ಹಿಡಿದು ಹೊಡ್ಕೊಳತ್ತೀನಿ ನಿಮಗೆ ಬಿಡಲ್ಲ. ಏನ್ ಕೆಲಸ ಮಾಡಿ ಹೊಟ್ಟಿಗೆ
ಬಿಜೆಪಿ ತಾಲೂಕು ಅಧ್ಯಕ್ಷ ಜ್ಞಾನೇಶ್ವರ್ ಮಳೆ, ನಗರ ಘಟಕದ ಅಧ್ಯಕ್ಷ ಸಿದ್ದು ಬಿರಾದಾರ್, ಪ್ರಮುಖರಾದ ಕೃಷ್ಣ ಗೋಣಿ, ಶಿವಕುಮಾರ್ ಅಗ್ರೆ, ಸಿಪಿಐ ಅಲಿಸಾಬ್, ಪಿಎಸ್ಐ ಅಂಬರೀಶ್, ಪಶುವೈದ್ಯಾಧಿಕಾರಿ ಡಾಕ್ಟರ್ ಪರಿಶೀಲಿಸಿದರು.
ಮಕ್ಕಳಿಗೆ ಹಾಲು ಕುಡ್ಸಲ್ರಿ ನೀವು? ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸಲ್ರಿ ನೀವು? ಆ ಕಾಲೇಜ್ ಕೊಡ್ತೀರಿ ನಿಮ್ಮ ಮಕ್ಕಳಿಗೆ ನೀವು?
ಸ್ಥಳದಲ್ಲಿದ್ದ ಹನ್ನೊಂದು ಗೋವು ಸೇರಿದಂತೆ ಇಪ್ಪತ್ತೈದು ಜಾನುವಾರುಗಳನ್ನು ರಕ್ಷಿಸುವಲ್ಲಿ ಯಶಸ್ವಿಯಾದರು. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಮುಂದುವರೆದಿದೆ.
ಹೇಳ್ರಿ ಅಂಬರೀಶ್ ಅವರಿಗೆ. ಇದು
ವರದಿ ಶ್ರೀಮಂತ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ನೋಡ್ರಿ, ಎಲ್ಲಿಂದಪ್ಪ ಇದು? ತೋರ್ಸಿ ನೀವು ಎಲ್ಲಿ ಯಾರು ನಿಮ್ ಪರ್ಮಿಷನ್ ತೊಗೊಂಡಿರಿ ನೀವು? ಸಣ್ಣ ಸಣ್ಣ ಆಕಳುಗಳು, ಎತ್ತುಗಳು, ಕರುಗಳು ತಂದು ಕಡಿಲಕ್ಕೆ ಯಾರು ಕೊಟ್ಟರು ನಿಮಗೆ ಪರ್ಮಿಷನ್? ಆ ವೆಟರ್ನರಿ ರವಿಗೆ ಯಾರೋ ಒಬ್ಬರು ಫೋನ್ ಹಚ್ಚಿ, ಅವ್ರು ಬರ್ಬೇಕಂತ ಹೇಳಿ ಎಲ್ಲ ವೆಟರ್ನರಿದವ್ರು ಸರ್, ವೆಟರ್ನರಿದವ್ರು ಎಲ್ಲರೂ ಕರ್ಸಿ ಸರ್, ನೀವು ಇನ್ಫಾರ್ಮ್ ಮಾಡಿ ಬರ್ಬೇಕು ಅವ್ರು ಎಲ್ಲರೂ ವೆಟರ್ನರಿದವ್ರು. ಕರೀರಿ ಅವ್ನಿಗೆ ವಿಜಯ್ ಸಿಂಗ್. ಆಕಳುಗಳು ರಕ್ತ ಹರಿಸಿ ಅವನಿಗೆ ಎಮ್ ಎಲ್ ಎ ಆಳಕ್ ಬಿಡ್ತೇವ ನಾವು? ನಿನ್ನೆ ಹಿಡಿದು ಹೇಳತ್ತೀವಿ ನಾವು. क्या क्यों कर रहे, क्यों कर रहे, किस लिए कर रहे? कानून है ये करना। हाँ, ये बंद करो आप, छोड़ता ना मैं आपको। ಕರೀರಿ ಅವ್ನಿಗೆ ವಿಜಯ್ ಸಿಂಗ್ ಬರ್ಲವ, ಅವ್ನಿಗೆ ಎಲ್ಲಿ ನಿಂತು ಕಳ್ಸರಿ.